ಜಪಾನ್ನಲ್ಲಿ ಶೇ 90 ರಷ್ಟು ಕೌಶಲಾಭಿವೃದ್ಧಿ ಹೊಂದಿರುವವರು ಇದ್ದಾರೆ, ಆದರೆ ಭಾರತದಲ್ಲಿ ಶೇ 90 ರಷ್ಟು ಮಂದಿ ಕೌಶಲಾಭಿವೃದ್ಧಿಯಿಂದ ವಂಚಿತರಾಗಿದ್ದಾರೆ ಎಂದು ಜನಶಿಕ್ಷಣ ಸಂಸ್ಥಾನದ ನಿರ್ದೇಶಕ ರಮೇಶ್ ಬೇಸರ ವ್ಯಕ್ತಪಡಿಸಿದರು. ಸರಗೂರು ಸಮೀಪದ ಮಾಗುಡಿಲು ಗ್ರಾಮದಲ್ಲಿ ಶುಕ್ರವಾರ ಮಧ್ಯಾಹ್ನ ಮೈಸೂರಿನ ಜೆಎಸ್ಎಸ್ ಜನಶಿಕ್ಷಣ ಸಂಸ್ಥೆ ಮತ್ತು ಭಾರತೀಯ ಕೌಶಲಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ಅಭಿವೃದ್ಧಿ ಯೋಜನೆಯ ವತಿಯಿಂದ ವಿವೇಕಾನಂದರ 161ನೇ ಜನ್ಮ ದಿನಾಚರಣೆ ಅಂಗವಾಗಿ ರಾಷ್ಟ್ರೀಯ ಯುವ ದಿನ ಮತ್ತು ಹೊಲಿಗೆ ತರಬೇತಿ ಶಿಬಿರದ ಉದ್ಘಾಟನಾ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಕೇಂದ್ರ ಸರ್ಕಾರವು ದೇಶದಲ್ಲಿ ಮುಂದಿನ ಮೂರ್ನಾಲ್ಕು ವರ್ಷಗಳಲ್ಲಿ ಸುಮಾರು 40 ಕೋಟಿ ಮಂದಿಗೆ ಕೌಶಲಾಭಿವೃದ್ಧಿ ತರಬೇತಿಯನ್ನು ಗುರಿ ಹೊಂದಲಾಗಿದೆ. ಈ ಹಿನ್ನೆಲೆಯಲ್ಲಿ ದೇಶದಲ್ಲಿ 304 ಜನಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಲಾಗಿದೆ. ರಾಜ್ಯದಲ್ಲೂ 12 ಸಂಸ್ಥೆಗಳಿದ್ದು, ಮೈಸೂರು ಮತ್ತು ಬೆಂಗಳೂರಿನ ಸಂಸ್ಥೆಗಳನ್ನು ಜೆಎಸ್ಎಸ್ ವಿದ್ಯಾಪೀಠ ವಹಿಸಿಕೊಂಡಿದೆ ಎಂದು ತಿಳಿಸಿದರು.
ಆ ಜಪಾನು, ಜರ್ಮನಿ ದೇಶದಲ್ಲೂ ಸಹ ನಮ್ಮಂಗೆ ಇದೆ, ಜನಸಂಖ್ಯೆ ಇದೆ, ಅಷ್ಟೊಂದು ಕಡಿಮೆ ಇದೆ. ಆದರೆ ಅಲ್ಲಿ ಜಪಾನು, ಜರ್ಮನಿಗೆ ಹೋದರೆ 90%ರಷ್ಟು ಜನ ಕೌಶಲ್ಯವಂತರು. ಕೌಶಲ್ಯವಂತರು ಅಂತಂತಂದರೆ ಅವ್ರಿಗೆ ಒಂದಲ್ಲ ಒಂದು ತರಬೇತಿಗಳು ಗೊತ್ತಿದೆ. ಅದು ಟ್ರೈನಿಂಗ್ ಆಗಿರ್ಬೋದು, BDS ಆಗಿರ್ಬೋದು, plumbing, welding, two wheeler mechanic, computer training ಎಲ್ಲ ಒಂದಲ್ಲ ಗೊತ್ತೇ ಇದೆ. ಹಾಗೆ ಜರ್ಮನಿಗೆ ಹೋದರೆ 88%ನಷ್ಟು ಕೌಶಲ್ಯವಂತರಿದ್ದಾರೆ. ಆದರೆ ನಮ್ಮ ಭಾರತಕ್ಕೆ ಬಂತು ಅಂತಂದರೆ 10% ಮಾತ್ರ. ಅಲ್ಲಿದ್ದವರು ಬರೀ 10 ಜನಕ್ಕೆ ಮಾತ್ರ ಕೌಶಲ್ಯವಂತರಾಗಿರಲಿಲ್ಲ. ಆದರೆ ನಮ್ಮಲ್ಲಿ 90%ನಷ್ಟು ಜನಕ್ಕೆ ಕೌಶಲ್ಯವಂತರು ಇಲ್ಲ, ಬರೀ 10 ಜನ ಮಾತ್ರ. ಈಗ ಭಾರತ ಸರ್ಕಾರದ ಮುಖ್ಯ ಉದ್ದೇಶ ಇದೇನೆ, ನಮ್ಮ JSS ಮಹಾವಿದ್ಯಾಪೀಠದ ಉದ್ದೇಶನೂ ಅದೇನೆ. ಭಾರತ ಸರ್ಕಾರದ ಮುಖ್ಯ ಉದ್ದೇಶ ಏನಾಗಿದೆ, ದೇಶದಲ್ಲಿರ್ತಕ್ಕಂಥ ಸುಮಾರು ಒಂದು 40 ಕೋಟಿಯಷ್ಟು ಜನರಿಗೆ ಇನ್ನೊಂದು 3-4 ವರ್ಷದಲ್ಲಿ ಒಂದು ಕೌಶಲ್ಯವನ್ನು ಕೊಡಬೇಕು ಅಂತ. ಸ್ವಾಮೀಜಿಯವರ ಮುಖ್ಯ ಉದ್ದೇಶ ಈ ಸಂಸ್ಥೆ ಪ್ರಾರಂಭ ಮಾಡಬೇಕಂದ್ರೆ 1986ರಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಈ ಜನಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದು. ಇದು ಮೊದಲು ಶ್ರಮಿಕ ವಿದ್ಯಾಪೀಠ ಅಂತಿತ್ತು. ಶ್ರಮಿಕ ವಿದ್ಯಾಪೀಠ, ಶ್ರಮಿಕ ಅಂದರೆ ಕೂಲಿ ಕೆಲಸಗಾರ. ಇದು ಪ್ರಾರಂಭ ಆಗಿದ್ದಂಥದ್ದು 86ರಲ್ಲಿ ಆ ಆಸ್ಪಾಸ್ನಲ್ಲಿ. ಆವಾಗ ಶಿಕ್ಷಣವಂತರು ಕಡಿಮೆ ಇದ್ದರು, ಹಳ್ಳಿಗಳಲ್ಲಿ ನಿರುದ್ಯೋಗಗಳು ಜಾಸ್ತಿ ಆಗಿದ್ದರು. ಅಂಥವರಿಗೆ ಒಂದಲ್ಲ ಒಂದು ತರಬೇತಿಯನ್ನು ಕೊಟ್ಟರೆ ಅವರ ಆರ್ಥಿಕ ಮಟ್ಟ, ಅವ್ರ ಮನೆಯ ಆರ್ಥಿಕ ಮಟ್ಟ ಇಂಪ್ರೂವ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಪರಮಪೂಜ್ಯ ಜಗದ್ಗುರು ರಾಜೇಂದ್ರ ಮಹಾಸ್ವಾಮೀಜಿಗಳವರು ಬೆಂಗಳೂರಲ್ಲಿ ಆಗಲೇ ಪ್ರಾರಂಭ ಆಗಿತ್ತು. 1979ರಲ್ಲಿ ಪ್ರಾರಂಭ ಆಗಿ 6 ವರ್ಷ ಆಗಿತ್ತು. ಅದನ್ನು ನೋಡಿದಂಥ ಸ್ವಾಮೀಜಿಗಳು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಗ್ರಾಮೀಣ ಪರಿಸರದಲ್ಲಿ ಸಹ ನಮ್ಮಲ್ಲಿ ಜನ ಇದ್ದಾರೆ, ಸಾಕಷ್ಟು ಜನ ಉದ್ಯೋಗ ಕೆಲಸ ಮಾಡ್ತಾ ಇಲ್ಲ, ಕಡಿಮೆ ಓದಿರ್ತಕ್ಕಂಥದ್ದಿದ್ದಾರೆ, ಅವ್ರಿಗೆ ಒಂದಲ್ಲ ಒಂದು ತರಬೇತಿ ಕೊಟ್ಟರೆ ಅವರ ಮನೆಗೆ ಆಧಾರ ಆಗುತ್ತೆ, ಜೀವನಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ ಅನ್ನುವಂಥ.
ಜನಶಿಕ್ಷಣ ಯೋಜನೆಯ ಸೌಭಾಗ್ಯ ಸಹಾಯಕ ಕಾರ್ಯಕ್ರಮಾಧಿಕಾರಿ ಸುರೇಶ್, ಹಾಲಿನ ಡೈರಿ ಅಧ್ಯಕ್ಷೆ ಅಮೃತ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀ ರಮೇಶ್, ಮಾಜಿ ಸದಸ್ಯೆ ಯಶೋದಮ್ಮ, ಸದಸ್ಯ ಎಂಎಸ್ ರವಿ, ಗಂಗಾಧರಗೌಡ, ತರಬೇತಿದಾರರಾದ ಲಕ್ಷ್ಮಿ ಇದ್ದರು.